Garuda Express, an international courier service.
ಕೊನೆಗೆ ಕಟ್ಟಪ್ಪ ಯಾಕೆ ಬಾಹುಬಲಿಯನ್ನ ಕೊಂದ? baahubali 2 ಚಿತ್ರದ ವಿಮರ್ಶೆ. ಒಂದು ಕಥೆಯನ್ನ ಚಿತ್ರರೂಪದಲ್ಲಿ ಎರಡು ಭಾಗಗಳಲ್ಲಿ ಹೇಳಲು ಹೊರಟಾಗ ಎರಡರ ನಡುವೆ ಹೆಚ್ಚೆಂದರೆ 4-5 ತಿಂಗಳ ಗ್ಯಾಪ್ ಇರುತ್ತದೆ. ಆದ್ರೆ ಇಲ್ಲಿ ಎರಡನೇ ಭಾಗವನ್ನ ಸರಿಸುಮಾರಾಗಿ 2 ವರ್ಷಗಳ ಕಾಲ ಪ್ರೇಕ್ಷಕರು ನಿರೀಕ್ಷಿಸುವಂತೆ ಮಾಡಿದ್ದು ಅದೇ Baahubali 2 the conclusion. Baahubali the beginning ನೋಡಿದ ಪ್ರೇಕ್ಷಕರು ಇಷ್ಟಕ್ಕೂ ಕಟ್ಟಪ್ಪ ಬಾಹುಬಲಿಯನ್ನ ಯಾಕೆ ಕೊಂದ ಎಂಬ ಪ್ರಶ್ನೆಯೊಂದಿಗೆ ಥಿಯೇಟರ್ನಿಂದ ಹೊರಗೆ ಬರುತ್ತಾರೆ. ಇದೇ ಪ್ರಶ್ನೆ ಇಡೀ ಜಗತ್ ವ್ಯಾಪಿಸಿತ್ತು. ಈ ಪ್ರಶ್ನೆಗೆ ಉತ್ತರ ತಿಳಿದುಕೊಳ್ಳಬೇಕೆಂದು ಪ್ರತಿಯೊಬ್ಬ ಪ್ರೇಕ್ಷಕನು ಎಷ್ಟೋ ದಿನಗಳಿಂದ ಎದುರು ನೋಡುತ್ತಿದ್ದ ಗಳಿಗೆ ಬಂದೇ ಬಿಟ್ಟಿದೆ. ಅದೇ ಇಂದು ಏಪ್ರಿಲ್ 28ರಂದು ಬಾಹುಬಲಿ the conclusion ಚಿತ್ರ ಪ್ರೇಕ್ಷಕರ ಮುಂದೆ ಈಗಾಗಲೇ ಬಂದು ನಿಂತಿದೆ. ಇಷ್ಟಕ್ಕೂ ಚಿತ್ರ ಹೇಗಿದೆ ಎಂಬುದನ್ನ ನೋಡೋಣ ಬನ್ನಿ. ಕಥೆಯ ಹಂದರ. ಕಾಲಕೇಯನನ್ನು ಕೊಂದ ಬಳಿಕ ಮಾಹಿಷ್ಮತಿ ಸಾಮ್ರಾಜ್ಯಕ್ಕೆ ರಾಜನನ್ನಾಗಿಸಿ ಶಿವಗಾಮಿ ಅಂದ್ರೆ ರಮ್ಯಕೃಷ್ಣ ಅವರು ಅಮರೇಂದ್ರ ಬಾಹುಬಲಿ ಅಂದ್ರೆ prabhas ಅನ್ನ ಘೋಷಿಸುತ್ತಾಳೆ. ಇನ್ನೇನು ಸ್ವಲ್ಪ ದಿನಗಳಲ್ಲಿ ಪಟ್ಟ ಅಲಂಕರಿಸುವ ಬಾಹುಬಲಿ ಪ್ರಜೆಗಳ ಕಷ್ಟ ತಿಳಿದುಕೊಳ್ಳಲು ಶಿವಗಾಮಿ ದೇಶ ಪರ್ಯಟನೆಗೆ ಕಳಿಸುತ್ತಾಳೆ. ಬಾಹುಬಲಿಯೊಂದಿಗೆ ಕಟ್ಟಪ್ಪ ಅಂದ್ರೆ ಸತ್ಯರಾಜ್ ಸಹ ಹೊರಡುತ್ತಾನೆ. ಹೋರಾಡುತ್ತಿರುವ ಕುಂತಲ ದೇಶದ ಯುವರಾಣಿ ದೇವಸೇನ ಅಂದ್ರೆ ಅನುಷ್ಕಾ ಶೆಟ್ಟಿ ಅವರು ಬಾಹುಬಲಿ ಇಷ್ಟಪಡುತ್ತಾನೆ. ಕುಂತಲ ರಾಜ್ಯದಲ್ಲಿ ಸ್ಥಾನ ಸಂಪಾದಿಸಲು ಮಂದಬುದ್ಧಿಯ ವ್ಯಕ್ತಿಯಾಗಿ ಪ್ರವರ್ತಿಸುತ್ತಾನೆ. ಆದರೆ ಮಾಹಿಷ್ಮತಿ ಸಾಮ್ರಾಜ್ಯವನ್ನ ಸ್ವಂತ ಮಾಡಿಕೊಳ್ಳಬೇಕೆಂದಿದ್ದ bhallala deva ಅಂದ್ರೆ ರಾಣ ದೇವಸೇನಾಳನ್ನ ಬಾಹುಬಲಿ ಇಷ್ಟಪಡುತ್ತಾನೆಂದು ತಿಳಿದುಕೊಂಡು ಆಕೆಯನ್ನ ತನ್ನ ವಶ ಮಾಡಿಕೊಳ್ಳಬೇಕೆನ್ನುತ್ತಾನೆ. ಅದಕ್ಕೆ ತನ್ನ ತಾಯಿ ಶಿವಗಾಮಿಯಿಂದ ಅನುಮತಿ ಪಡೆಯಲು ಯೋಜನೆ ರೂಪಿಸುತ್ತಾನೆ. ಬಲ್ಲಾಳ ದೇವನಿಗೆ ದೇವಸೇನಾಳನ್ನ ಕೊಟ್ಟು ಮದುವೆ ಮಾಡಬೇಕೆಂದು ಶಿವಗಾಮಿ ದೇವಸೇನಾ ಬಾಹುಬಲಿಯನ್ನ ಇಷ್ಟಪಡುತ್ತಿದ್ದಾಳೆ ಎಂದು ತಿಳಿದುಕೊಂಡು ರಾಜ್ಯ ಬೇಕು ದೇವಸೇನ ಬೇಕು ನಿರ್ಧರಿಸಿಕೊಳ್ಳುವಂತೆ ಬಾಹುಬಲಿಗೆ ಹೇಳುತ್ತಾಳೆ. ದೇವಸೇನೆಗೆ ಮಾತು ಕೊಟ್ಟ ಕಾರಣ ಬಾಹುಬಲಿ ತನ್ನ ತಾಯಿ ಶಿವಗಾಮಿ ವಿರುದ್ಧ ಮಾತನಾಡುತ್ತಾನೆ. ಇದರಿಂದ ರಾಜ್ಯಾಧಿಕಾರ ಬಲ್ಲಾಳ ದೇವನಿಗೆ ದಕ್ಕುತ್ತದೆ. ಆದರೂ ಪ್ರಜೆಗಳಲ್ಲಿ ಬಾಹುಬಲಿ ಮೇಲಿನ ನಂಬಿಕೆ, ಅಭಿಮಾನ ಬಲ್ಲಾಳ ದೇವನಿಗೆ ಮನಃಶಾಂತಿ ಇಲ್ಲದಂತೆ ಮಾಡುತ್ತದೆ. ತನ್ನ ಸಂತೋಷಕ್ಕಾಗಿ bhallala deva ಏನು ಮಾಡುತ್ತಾನೆ? ಕಟ್ಟಪ್ಪನೊಂದಿಗೆ ಕೈಜೋಡಿಸಿ ಬಾಹುಬಲಿಯನ್ನ ಹೇಗೆ ಕೊಲ್ಲುತ್ತಾನೆ? ಅದಕ್ಕೆ ರಾಜಮಾತೆ ಶಿವಗಾಮಿ ಹೇಗೆ ಅಂಗೀಕರಿಸಿದ್ಲು? ಬಲ್ಲಾಳ ದೇವನ ಅಕ್ರಮಗಳಿಗೆ ಅಂತ್ಯ ಹಾಡಿದ್ದು ಯಾರು? ಈ ಪ್ರಶ್ನೆಗಳಿಗೆ ಉತ್ತರವೇ Baahubali the conclusion.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.